Thiruchitrambalam Gurudeva.
Thiruchitrambalam.
Guruve Sharanam.
Guruve Sharanam.
ಏಕನ್ ಅನೇಕನ್ ಇರೈವನಡಿ ವಾಳ್ಗೆ.
ಹಾಂ,
ಗುರು
ಏಕನ್ ಅನೇಕನ್
ಇರೈವನಡಿ ವಾಳ್ಗೆ.
ಇರವನಡಿ ವಾಳ್ಗೆ. ಸತ್ಯವಾದ ವಿಚಾರ ಅದು, ಬೇರೆ ಅಂತ ಹೇಳಲಿಕ್ಕಿಲ್ಲ.
ಗುರುದೇವ, ಗುರುದೇವರು ಅಂದರೆ ಈಗ ಎಲ್ಲರಿಗೂ ಕಾಣೋದು, ಗುರುಗಳು ಅಂದರೆ ಹೀಗಿರ್ತಾರೆ, ಹಾಗಿರ್ತಾರೆ, ಇಷ್ಟು ಶಕ್ತಿ ಇರುತ್ತೆ, ಇದಿಷ್ಟೇ ಕಾಣೋದು ಎಲ್ಲರಿಗೂ.
ಹ್ಞೂ,
ಅಂದರೆ ಅವರು ಆ ಸ್ಥಿತಿಗೆ ಅವ್ರದ್ದೊಂದು ನಡೆದು ಬಂದ ದಾರಿ ಇರುತ್ತಲ್ಲ, ಅದೆಲ್ಲೂ ಉಲ್ಲೇಖ ಆಗಿರಲ್ಲ.
ಅದು ಅನುಭವ ರೂಪದಲ್ಲಿ ತಿಳಿದುಕೊಳ್ಳುವ ವಿಚಾರ. ಗುರುಗಳು ಆಗಬೇಕು ಅಂತ ಹೇಳಿದರೆ, ಆ ಸ್ಥಿತಿ ತಲುಪಬೇಕು ಅಂತ ಹೇಳಿದರೆ ಪೂರ್ವಜನ್ಮದ ಪುಣ್ಯ, ಈ ಜನ್ಮದ ಸತ್ಯದ ದಾರಿ. ಪುಣ್ಯ ಈ ಜನ್ಮದ ಸತ್ಯದ ದಾರಿಯನ್ನು ತೋರಿಸ್ತದೆ. ಆ ಸತ್ಯದ ದಾರಿ ಎಷ್ಟು ಕಹಿಯಾಗಿರ್ತದೆ ಅಂತ ಹೇಳಿದರೆ ಅದು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಹ್ಞೂ, ಶಿರ್ಡಿ ಸಾಯಿಬಾಬಾ ಅವರು ಅವರ ಗುರುವಿನ ಸೇವೆ ಮಾಡುವ ಸಮಯದಲ್ಲಿ ಅವರ ಸುತ್ತಲೂ ಎಲ್ಲರೂ ಅವರಿಗೆ ಉಪದ್ರವೇ ಮಾಡಿದರು. ಎಲ್ಲ ಶಿಷ್ಯಂದಿರು ಹೇಗಾದರೂ ಮಾಡಿ ಇವನನ್ನು ಓಡಿಸಬೇಕು ಇಲ್ಲಿಂದ ಅಂತೇಳಿ. ಹಾಂ, ಇದು ಸತ್ಯ ವಿಚಾರ. ಆ ಸತ್ಯದ ದಾರಿ ಅಷ್ಟು ಕಹಿ ಘಟನೆಯನ್ನು ನೋಡಬೇಕಾಗ್ತದೆ ಅಂತೇಳಿ ಅದು ಅವರವರ ಅನುಭವ. ಅವರಷ್ಟು ಕಷ್ಟಪಟ್ಟು ಬಂದಿದ್ದಾರೆ. ಆದ ಕಾರಣ ಉಂಟಲ್ವ, ಅಷ್ಟು ಸುಲಭದಲ್ಲಿ ಯಾರಿಗೂ ಎಂಟ್ರೆನ್ಸ್ ಇಲ್ಲ, ಅವರಿಗೆ ಅವಶ್ಯಕತೆ ಇಲ್ಲ. ಅವರಿಗೆಲ್ಲ ನೋಡಿ ಆಯ್ತು ಅವರಿಗೆ.
ಎಂಟ್ರೆನ್ಸ್ ಇಲ್ಲ ಅಂದರೆ ಗುರುದೇವ, ಇದು ಆಗಲ್ಲ ಇವ್ರ ಕೈಲಿ ಅಂತಾನ?
ಹಾಂ, ಖಂಡಿತವಾಗಿ ಆಗೋದಿಲ್ಲ ಅಂತೇಳಿ ಯಾಕೆ ಸುಮ್ಮನೆ ಇಲ್ಲಿ ಬರಬೇಕು ಅಂತ ಕೇಳೋದು ನಾನು. ಹ್ಞೂ, ಇಲ್ಲಿಗೆ ಅಂತಲ್ಲ, ಯಾವುದೇ ಒಂದು ಗುರುಗಳ ಹತ್ರ ನೀವು ಯಾಕೆ ಹೋಗಬೇಕು ಈ ಆಸೆಗಳನ್ನೆಲ್ಲ ಇಟ್ಟುಕೊಂಡು? ಒಂದು ಗುರುಗಳು ಯಾಕೆ ಇರೋದು? ಹ್ಞೂ, ಆ ಗುರುಗಳು ಇರೋದು ಯಾಕೆ ಅಂತ ಕೇಳೋದು ನಾನು. ಅವರ ಸತ್ಯದ ಸ್ಥಿತಿಯಲ್ಲಿರುವಾಗ ಅವರು ನಡೆದು ಬಂದ ದಾರಿಯನ್ನೇ ಮರೀತಾರೆ ಅವರು. ಹಾಂ, ಆ ನಡೆದು ಬಂದ ದಾರಿಯಲ್ಲೇ ತನ್ನ ಶಿಷ್ಯನಿಗೆ ಹೇಳ್ತಾರೆ, ಈ ರೀತಿ ನಡೆದುಕೊಂಡು ಬಾ ಅಂತೇಳಿ. ಅವನಿಗೆ ಆಗೋದಿಲ್ಲ. ಹಾಂ, ಇವನಿಗೆ ಆಗೋದಿಲ್ಲ, ಹೋಗು ಆಚೆ. ಇನ್ನೊಬ್ಬ ಬರ್ತಾನೆ, ಬಾಪ ಈ ದಾರಿಯಲ್ಲಿ, ನಾನು ಇದೇ ದಾರಿಯಲ್ಲಿ ಬಂದದ್ದು, ನೀನು ಬಾ ನೋಡುವ ಆಗ್ತದ ಅಂತೇಳಿ. ನಿನ್ನಾಗೆ ನಾನಿದ್ದೆ, ಹಾಂ, ನಾನಿಲ್ಲಿ ಬಂದು ಮುಟ್ಟಿದೆ, ಈಗ ನನಗೆ ಆ ದಾರಿಯಲ್ಲಿ ಹೋಗಲಿಕ್ಕೆ ಬರಲಿಕ್ಕೆ ತುಂಬ ಸುಲಭ ಆಗ್ತದೆ. ಹಾಂ, ಒಂದು ಸಲ ದಾರಿ ಗೊತ್ತಾಯ್ತು ನನಗೆ, ಯಾವ ದಾರಿಯಲ್ಲಿ ಹೋಗಬೇಕು ಯಾವ ದಾರಿಯಲ್ಲಿ ಬರಬೇಕು ಅಂತೇಳಿ.
ಹಾಂ, ನಿನಗೆ ಯಾವ ದಾರಿಯಲ್ಲಿ ಹೋಗಬೇಕು, ಯಾವ ದಾರಿಯಲ್ಲಿ ಬರಬೇಕು ಅಂತ ಗೊತ್ತಾದರೆ ನೀನು ನನ್ನಾಗೆ ಆಗ್ತೀ. ನಿನಗೀಗ ಗೊತ್ತಿಲ್ಲ, ಆದ ಕಾರಣ ಹೇಳೋದು ಈ ದಾರಿಯಲ್ಲಿ ಬಾ. ಅದು ಆಗೋದಿಲ್ಲ, ಭಾಳ ಕಷ್ಟ ಉಂಟು, ಅಷ್ಟು ಸುಲಭ ಇಲ್ಲ. ಒಂದೊಂದು ಗುರುಗಳು ನಡೆದು ಬಂದ ದಾರಿ ಒಂದೊಂದು ರೀತಿ, ಅದೆಲ್ಲ ನಾವು ಕನಸಿನಲ್ಲಿ ಕೂಡ ನೋಡದಂಥ ವಿಚಾರ. ಅಂಥ ಸ್ಥಿತಿಯಲ್ಲೆಲ್ಲ ಒಬ್ಬೊಬ್ಬರು ಅವರವರ ಜೀವನವನ್ನು ಸಾಗಿಸಿಕೊಂಡು ಬಂದಿದ್ದಾರೆ. ಅಂಥ ಕಷ್ಟದ ಸ್ಥಿತಿಯಲ್ಲಿ ಕೂಡ ಅವರು ಸತ್ಯವನ್ನು ಬಿಡಲಿಲ್ಲ, ಜ್ಞಾನವನ್ನು ಉಪದೇಶ ಮಾಡೋದನ್ನು ಬಿಡಲಿಲ್ಲ. ಸತ್ಯ ಅಂದರೆ ಗೊತ್ತಾಯ್ತಲ್ಲ, ಕಟು ಸತ್ಯ ಅದು. ಹೇಳುವುದು ಹೇಳುವುದೇ, ಅದು ಏನಾದರೂ ಸರಿ, ಆದ ಕಾರಣದ ಕಹಿ ಆಗ್ತದೆ. ಹೇಳುವ ವಿಚಾರ ಸತ್ಯ, ಬೈಗುಳಿನಲ್ಲಿ ಜ್ಞಾನೋಪದೇಶ ಅಂತ ಹೇಳೋದು. ಕೋಪದಲ್ಲಿ ಪ್ರೀತಿ, ಕೋಪದೊಳಗಿರೋದು ಪ್ರೀತಿ. ಹ್ಞೂ ಪ್ರೀತಿಯೊಳಗೆ ಕೋಪ ಇರಬಾರ್ದು. ಪ್ರೀತಿಯೊಳಗೆ ಕೋಪ ಇದ್ದರೆ ವೆರಿ ಡೇಂಜರ್. ಹ್ಞೂ ಹೇಳೋದು ಅರ್ಥ ಆಗ್ತದಾ? ಹಾಂ, ಏನು ಅರ್ಥ ಆಗ್ತದೆ? ಅವರು ನಡೆದು ಬಂದ ದಾರಿಯನ್ನು ನಾವು ತಿಳಿದುಕೊಳ್ಳಬೇಕಾದರೆ ಅವರ ಜ್ಞಾನದ ಮೂಲಕವೇ ನಾವು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ. ಅವರು ಯಾವ ದಾರಿಯಲ್ಲಿ ನಡೆದು ಬಂದಿದ್ದಾರೆ, ಅವರ ಮಾತುಗಳು ಯಾವ ದಾರಿಯನ್ನು ಸೂಚಿಸ್ತದೆ, ಅದರಲ್ಲಿ ಗೊತ್ತಾಗುದಲ್ವಾ?
ಹೌದು.
ಹಾಂ, ಅದರಲ್ಲಿ ಗೊತ್ತಾಗೋದು ಅವರು ಈ ದಾರಿಯಲ್ಲಿ ನಡ್ಕೊಂಡು ಬಂದಿದ್ದಾರಪ್ಪ ಅಂತೇಳಿ. ಹಾಂ, ಒಬ್ಬರು ಒಂದು ವಿಷಯವನ್ನು ಹೇಳ್ತಾರೆ ಅಂದರೆ ಅವರಿಗೆ ಅನುಭವ ಇಲ್ಲದವರು ಹೇಳಲಿಕ್ಕೆ ಸಾಧ್ಯವಾ? ಹಾಂ, ಅದರಲ್ಲೇ ಗೊತ್ತಾಗಬೇಕು ಅದು ನಡೆದು ಬಂದ ದಾರಿ ಹೇಗಿರ್ಬೋದು ಅಂತೇಳಿ. ಹ್ಞೂ ಆದ ಕಾರಣ ಹೇಳೋದು, ಆ ಗುರುವಿನ ಸ್ಥಿತಿಯನ್ನು ಒಬ್ಬ ತಿಳಿಬೇಕು ಅಂತೇಳಿ ಆದರೆ, ಆ ಪರಬ್ರಹ್ಮ ಸ್ವರೂಪವನ್ನು ಒಬ್ಬ ತಿಳಿಬೇಕು ಅಂತ ಆದರೆ, ಅವನಿಗೆ ಈ ಪ್ರಪಂಚದಲ್ಲಿ ಎಲ್ಲ ಜೀವರಾಶಿಗಳು ಒಂದೇ ರೀತಿಯಾಗಿ ಕಾಣಬೇಕು. ಯಾರಾದರೂ ಸರಿ, ಅದು ಒಳ್ಳೆಯವರಾದರೂ ಸರಿ, ಕೆಟ್ಟವರಾದರೂ ಸರಿ, ಅವರಿಗೆ ಒಂದೇ ದೃಷ್ಟಿಯಲ್ಲಿ ಕಾಣಬೇಕು. ಆ ಒಂದೇ ದೃಷ್ಟಿಯಲ್ಲಿ ಕಾಣುವಾಗ ಅವನಿಗೆ ಸತ್ಯದ ಅರಿವಾಗ್ತದೆ. ಇವ ಯಾಕೆ ಬೇಕಾಗಿ ಕಷ್ಟಪಡ್ತಾ ಇದ್ದಾನೆ, ಇವ ಯಾಕೆ ಬೇಕಾಗಿ ಸಂತೋಷವಾಗಿದ್ದಾನೆ, ಇವನಿಗೆ ಯಾಕೆ ಬೇಕಾಗಿ ಈ ಸ್ಥಿತಿ ಬಂತು, ಇವನಿಗೆ ಯಾಕೆ ಬೇಕಾಗಿ ಈ ಒಂದು ಹುಚ್ಚು ಹಿಡಿಯಿತು, ಇವನಿಗೆ ಯಾಕೆ ಬೇಕಾಗಿ ಗುರು ಸೇವೆಯ ಒಂದು ಹುಚ್ಚು ಹಿಡಿಯಿತು. ಹಾಂ, ಇದೆಲ್ಲ ಒಂದು ಹುಚ್ಚಲ್ವಾ ಲಾಸ್ಟಿಗೆ? ಪ್ರಪಂಚ ಹಾಗೆ ತಾನೇ ಹೇಳ್ತದೆ.
ಹೌದು.
ಹಾಂ, ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಮುಖ್ಯವಾಗಿ.
ಎಲ್ಲರನ್ನು ಒಂದೇ ದೃಷ್ಟಿಯಲ್ಲಿ ನೋಡುವಾಗ ಅವನಿಗೆಲ್ಲ ಪಿಕ್ಚರ್ ಕಾಣ್ತದೆ ಅಂತ ಹೇಳೋದು. ಆ ಎಲ್ಲರನ್ನು ಒಂದೇ ದೃಷ್ಟಿಯಲ್ಲಿ ನೋಡುವವ ಏಕನ್ ಅನೇಕನ್. ಇರವನಡಿ ವಾಳ್ಗೆ.
ವಾಳಿಗೆ.
ಒಬ್ಬನಿಂದ ಎಲ್ಲವೂ, ಅವನೇ ಆ ಭಗವಂತ. ಆ ಭಗವಂತನ ಪಾದಕ್ಕೆ ನಾನು ಶರಣು ಶರಣಾರ್ಥಿ ಅಂತೇಳಿ ಒಬ್ಬ ಹೇಳ್ತಾನಲ್ವ, ಹಾಂ, ಅವನಿಗೆ ಈ ಭಗವಂತನ ದಾರಿ, ಈ ಗುರುಗಳ ದಾರಿ, ಗುರುಗಳಂದರೆ ಏನು, ಅವರ ಮನಸ್ಥಿತಿ ಅಂದರೆ ಏನು, ಅವರ ಮಹತ್ವ ಅಂದರೆ ಏನು, ಎಲ್ಲ ವಿಚಾರವನ್ನು ತಿಳಿದು ಅವನು ಮೌನಿಯಾಗಿ. ಮೌನಿ ಅಂದರೆ ಏನು, ಇದನ್ನು ಆಲೋಚನೆ ಮಾಡಬೇಕು. ಸಾಧು ಅಂದರೆ ಏನು, ಸಂತ ಅಂದರೆ ಏನು, ಸಿದ್ಧ ಅಂದರೆ ಏನು, ಋಷಿ ಅಂದರೆ ಏನು ಅಂತೇಳಿ. ಹ್ಞೂ ಹಾಗೆ ಮೊದಲಿಗೊಬ್ಬ ಸಾಧನೆ ಮಾಡ್ತಾನೆ, ಸಾಧಕನಾಗಿರ್ತಾನೆ. ಅವನಲ್ಲಿರಬೇಕಾದ ಗುಣ ಏನು? ಸಾಧುವಿನ ಗುಣ. ಹಾಂ, ಸಾಧನೆ ಮಾಡುವನಲ್ಲಿ ಇರಬೇಕಾದ ಗುಣ ಸಾಧುವಿನ ಗುಣ. ಎಲ್ಲವನ್ನೂ ಸಹಿಸುವ ಶಕ್ತಿ ಇರಬೇಕು ಗೋಮಾತೆಯಾಗಿ. ಅವನಿಂದ ಮಾತ್ರ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಹಾಂ, ಅದಾದಂಥ ಸಂತ ಆ ಸಾಧನೆಯಲ್ಲಿ ಸಿಕ್ಕಿದ ಅನುಭವವನ್ನು ಪ್ರಪಂಚಕ್ಕೆ ಹೇಳ್ತಾ ಬರ್ತಾನೆ. ಹ್ಞೂ ಆದ ಕಾರಣ ಸಾಧು ಸಂತರು ಗೊತ್ತಾಗ್ತಾ ಹೇಳೋದು. ಹಾಂ, ಇನ್ನು ಋಷಿ ಮುನಿ, ಇನ್ನು ಯೋಗಿ, ಹೀಗೆಲ್ಲ ಬೇರೆ ಬೇರೆ ವಿಷಯಗಳುಂಟು ಅಲ್ವಾ? ಇದಕ್ಕೆಲ್ಲ ಒಂದೊಂದು ಅರ್ಥಗಳುಂಟು ಅಂತೇಳಿ. ಹ್ಞೂ ಆರು ರುಚಿಯನ್ನು ಒಂದು ಮಾಡಿದವ ಋಷಿಯಾಗ್ತಾನೆ. ಪ್ರಪಂಚದ ಎಲ್ಲ ವಿಚಾರವನ್ನು ತನ್ನ ಒಳಗೆ ಇಟ್ಟುಕೊಂಡು ಅದನ್ನು ತನ್ನ ಒಳಗೆ ಕರಗಿಸಿಕೊಳ್ಳುವವ ಮುನಿಯಾಗ್ತಾನೆ. ಅವನು ಯಾವತ್ತಿದ್ರೂ ಮೌನಿಯವ. ಅವನಿಗೆಲ್ಲ ಗೊತ್ತಾಯಿತು. ಗೊತ್ತಾಗಿದ್ದು ಎಷ್ಟು ಏನು ಹೇಳಿದ್ರೂ ಇಲ್ಲಿ ಸಾಕಾಗೋದಿಲ್ಲ, ಇಲ್ಲಿ ಏನು ಹೇಳಿದರೂ ಕೇಳುವುದಿಲ್ಲ, ಇಲ್ಲಿ ಎಷ್ಟು ಕೊಟ್ಟರು ಇನ್ನಷ್ಟು ಬೇಕು ಈ ಪ್ರಪಂಚದಲ್ಲಿ. ಹ್ಞೂ ಕ್ಷಣ ಕ್ಷಣಕ್ಕೂ ಹೊಸ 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 ವಿಚಾರಗಳು ಬೇಕು ಈ ಪ್ರಪಂಚದಲ್ಲಿ. ಹಾಗಿರುವಾಗ ಇನ್ನೇನು ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಮೌನಿ ಆಗ್ತಾನವ. ಪರಿಪೂರ್ಣ ಶರಣಾಗತಿ ಆಗ್ತಾನವ. ಅವನು ಇಲ್ಲಿ ಎಲ್ಲಿರೋದು ಗೊತ್ತಾ? ಋಷಿ ಹತ್ರ. ಆದ ಕಾರಣ ಋಷಿ ಮುನಿ ಅಂದರೆ ಗಂಡ ಹೆಂಡತಿ ಅಂತ ಹೇಳೋದು. ಇದು ಜ್ಞಾನದ ಭಾಷೆ.
ಒಂದು ಋಷಿ ಆಗಬೇಕಾದ್ರೆ ಅವ ಮುನ್ ಮೊದಲು ಮೌನಿಯಾಗಲಿಕ್ಕೆ ಕಲಿಬೇಕು. ಎಲ್ಲಿ ಮೌನಿಯಾಗೋದು? ಅಂತರಾತ್ಮದಲ್ಲಿ ಮೌನಿಯಾಗೋದು, ಮನಸ್ಸು ಮೌನಿಯಾಗೋದು. ಮನಸ್ಸು ಮೌನವಾದರೆ ನಾಲಿಗೆ ರುಚಿ ಇಲ್ಲ. ಮನಸ್ಸು ಮೌನವಾದರೆ ಯಾವುದರ ಅರಿವಿಲ್ಲ. ಮನಸ್ಸು ಮೌನ ಆದರೆ ಕೇವಲ ಆ ಜ್ಯೋತಿಯ ಸ್ಥಿತಿ ಮಾತ್ರ ಇರ್ತದೆ. ಯಾವ ಜ್ಯೋತಿ? ಅರುಳ್ ಪರಂ ಜ್ಯೋತಿ. ತನ್ನ ಒಳಗಿರುವ ಜ್ಯೋತಿ ಉಂಟಲ್ವ, ಅದು ಅರುಳ್ ಪರಂ ಜ್ಯೋತಿ ಎಂಬ ಸ್ಥಿತಿಯಲ್ಲಿ ಜ್ಯೋತಿಯೊಟ್ಟಿಗೆ ಜ್ಯೋತಿಯಾಗಿಕೊಂಡು ಸಂತೋಷವಾಗಿರ್ತದೆ. ಈ ಪ್ರಪಂಚವನ್ನು ಅದು ನೋಡೋದೇ ಇಲ್ಲ, ಅದು ಈ ಪ್ರಪಂಚವನ್ನು ಅದು ನೋಡೋದಿಲ್ಲ ಅಂತ ಹೇಳೋದು. ಅಷ್ಟು ಸೂಕ್ಷ್ಮವಾದ ವಿಚಾರ. ಇದನ್ನೆಲ್ಲ ಅಧ್ಯಯನ ಮಾಡುವಾಗ ನಮಗೆ ಅರ್ಥ ಆಗ್ತದೆ ಯಾವ್ಯಾವ ಸ್ಥಿತಿಯನ್ನೆಲ್ಲ, ಯಾವ್ಯಾವ ದಾರಿಯನ್ನೆಲ್ಲ ಇವರು ಹಿಂಬಾಲಿಸಿಕೊಂಡು ಬಂದಿರ್ಬೋದು. ಒಂದು ಸಿದ್ಧಾರೂಢರ ಚರಿತ್ರೆ ಓದುವಾಗ ಗುರು ಹೇಳುವುದೇ ಇಲ್ಲ, ಅವ ಗುರು ಅಂತ ಹೇಳುವುದೇ ಇಲ್ಲ ಅವ. ಹ್ಞೂ ಅವ ಹೇಳಲಿಕ್ಕೆ ಸಾಧ್ಯ ಇಲ್ಲ ಗುರು ಅಂತೇಳಿ. ಗುರು ಆದವ ಅವ ಏನೋ ಒಂದು ಯಾರೋ ಒಬ್ಬರು ಏನೋ ಒಂದು ಕರೀತಾರೆ, ಹೇಳ್ತಾರೆ. ಭಗವಾನ್ ನಿತ್ಯಾನಂದರಿರುವಾಗ ಯಾರೂ ಅವರನ್ನು ಒಪ್ಪಲಿಲ್ಲ, ಕೊನೆ ಕೊನೆಗೆಲ್ಲರೂ ಒಪ್ಪಿದ್ರು. ಗಜಾನನ ಮಹಾರಾಜರಿರುವಾಗ ಯಾರು ಅವ್ರನ್ನ ಒಪ್ಪಲಿಲ್ಲ, ಕೊನೆ ಕೊನೆಗೆಲ್ಲ ಒಪ್ಪಿದ್ರು. ಶಿರ್ಡಿ ಸಾಯಿಬಾಬಾ ಇರುವಾಗ ಯಾರು ಅವರನ್ನು ಒಪ್ಪಲಿಲ್ಲ, ಕೊನೆ ಕೊನೆಗೆ ಒಪ್ಪಿದ್ರು. ರಾಘವೇಂದ್ರ ಗುರುಗಳಿರುವಾಗ ಯಾರು ಅವರನ್ನು ಒಪ್ಪಲಿಲ್ಲ, ಕೊನೆ ಕೊನೆಗೆಲ್ಲ ಒಪ್ಪಿದ್ರು. ಎಲ್ಲ ಮಹಾನ್ಗಳು ಇರುವಾಗ ಯಾರೂ ಅವರ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿಲ್ಲ. ಇದಂತೂ ನೂರಕ್ಕೆ ನೂರು ಸತ್ಯ. ಹೋದ ನಂತರ ಜೈಕಾರ ಹಾಕೋದು ಇದು ಪ್ರಪಂಚದ ಎಂತ ಹೇಳೋದು, ಮನುಷ್ಯನೊಂದು ಸಹಜವಾದ ಗುಣ. ಅಪ್ಪ ಇರುವಾಗ ಅಪ್ಪನ ಬೆಲೆ ಗೊತ್ತಿಲ್ಲ, ಅಪ್ಪ ಹೋದ ನಂತರ ಅಪ್ಪನ ಬೆಲೆ ಗೊತ್ತಾಗ್ತದೆ. ಅಮ್ಮ ಇರುವಾಗ ಅಮ್ಮನ ಬೆಲೆ ಗೊತ್ತಾಗೋದಿಲ್ಲ, ಅಮ್ಮ ಸ್ವಲ್ಪ ದೂರ ಹೋದಾಗ ಅಮ್ಮನ ಬೆಲೆ ಗೊತ್ತಾಗ್ತದೆ. ಹಾಂ, ಎಲ್ಲವೂ ಅಷ್ಟೇ ಅಲ್ವಾ ಈ ಪ್ರಪಂಚದಲ್ಲಿ. ಹಾಂ, ಅದೇ ಸತ್ಯ. ಸತ್ತು ಹೋದ ನಂತರ ಹುಟ್ಟುವುದು ಉಂಟಲ್ಲ, ಅದುವೇ ಸತ್ಯ. ಸತ್ತು ಹೋದ ನಂತರ ಬೆಲೆ ಗೊತ್ತಾಗಬೇಕು. ಸತ್ತು ಹೋದ ನಂತರ ಬೆಲೆ ಇಲ್ಲದಾಗೆ ಆದರೆ ಆ ಮನುಷ್ಯನ ಜನ್ಮಕ್ಕೆ ಅರ್ಥ ಇಲ್ಲ ಅಂತ ಹೇಳೋದು. ಯಾಕೆ ಹೀಗೆ ಆಗ್ತದೆ ಅಂತ ಹೇಳಿದರೆ, ಅವರ ಜೀವನ, ಅವರು ನಡೆದು ಬಂದ ದಾರಿ ಈ ಪ್ರಪಂಚದಲ್ಲಿ ಅಜರಾಮರವಾಗಿ ನಿಲ್ತದೆ. ಆದ ಕಾರಣ ಇವತ್ತು ಋಷಿಗಳು, ಗುರುಗಳು, ಸಾಧುಗಳು, ಸಂತರುಗಳು ಅಂತ ಅನೇಕರ ನಾಮಸ್ಮರಣೆಯನ್ನು ನಾವು ಮಾಡೋದು. ಈಗ ಸಿಕ್ಕಿತ ಉತ್ತರ, ಅವರು ನಡೆದು ಬಂದ ದಾರಿ ಏನಾಗ್ತದೆ ಅಂತೇಳಿ. ಅವರು ಸತ್ಯದ ದಾರಿಯಲ್ಲಿ ನಡೆದು ಬಂದರೆ ಹಾಂ ಅವರು ಪ್ರಪಂಚದಲ್ಲಿ ಅಜರಾಮರವಾಗಿರ್ತಾರೆ. ಅದೇ ಅವರು ನಡೆದು ಬಂದ ದಾರಿಗಿರುವ ದೊಡ್ಡ ಒಂದು ಸಾಕ್ಷಿ, ಪ್ರಕೃತಿ ಸಾಕ್ಷಿ, ಪ್ರಕೃತಿ ಸಾಕ್ಷಿ, ಸತ್ಯ ಸಾಕ್ಷಿ.
ಇಲ್ಲದಿದ್ದರೆ ಸಾಧ್ಯ ಅಲ್ಲ. ಅವರು ನಡೆದು ಬಂದ ದಾರಿ ಅಷ್ಟು ಸತ್ಯವಾದ ಕಾರಣ ಇವತ್ತು ನಡೀತಾ ಇದ್ದಾರೆ. ಇವತ್ತು ನಾವು ಅವರ ಹೆಜ್ಜೆಯಲ್ಲಿ ಹಿಂಬಾಲಿಸ್ತಾ ಇದ್ದೇವೆ. ಇದರಿಂದ ದೊಡ್ಡ ಅನುಭವ ಎಂತ ಉಂಟು? ಆ ಗುರುವಿನ ಸ್ಥಿತಿಯನ್ನು ತಿಳಿಯುವುದಾದರೆ, ಆ ಜ್ಞಾನಿಯ ಸ್ಥಿತಿಯನ್ನು ತಿಳಿಯುವುದಾದರೆ, ಆ ಯೋಗಿಯ ಸ್ಥಿತಿಯನ್ನು ತಿಳಿಯುವುದಾದರೆ, ಆ ಪರಬ್ರಹ್ಮ ಸ್ವರೂಪವನ್ನು ತಿಳಿಯುವುದಾದರೆ, ಇದರಿಂದ ದೊಡ್ಡ ಸತ್ಯ ಸ್ಥಿತಿ ಎಂತ ಉಂಟು? ಇದರಿಂದ ಸತ್ಯವಾದ ಒಂದು ಉದಾಹರಣೆ ಎಂಥದ್ದುಂಟು? ಇವತ್ತು ಪ್ರಪಂಚದಲ್ಲಿ ಜ್ಞಾನಿಗಳ ದಾರಿಯಲ್ಲಿ ಅವರು ಹೇಳಿದ ಎಲ್ಲ ವಿಚಾರಗಳನ್ನು ಪ್ರತಿಯೊಬ್ಬ ಹಿಂಬಾಲಿಸ್ತಾನೆ ಅಲ್ವಾ, ಒಂದಲ್ಲೊಂದು ರೀತಿಯಲ್ಲಿ.
ಹೌದು.
ಆಗ ಅವರು ಅಂತ ಸತ್ಯ ದಾರಿ ನಡೆದ ಕಾರಣ ತಾನೇ ಇವತ್ತು ನಾವು ಅವರ ದಾರಿಯಲ್ಲಿ ನಡೀತಾ ಇರೋದು. ಹಾಂ, ನಡೆಸ್ತದೆ ಸತ್ಯ. ಅನುಭವವೇ ಶ್ರೇಷ್ಠ. ಅರ್ಥ ಆಯ್ತಾ?
ಹಾಂ.
ಆದ ಕಾರಣ ಹೇಳೋದು. ಇದು ಮಾತಾಡಿದರೆ ತುಂಬ ಹೋಗ್ತದೆ ವಿಚಾರ, ಬೇಡ, ಇದರಲ್ಲೇ ಸಾಕು ತಿಳ್ಕೊಳ್ಳೋರಿಗೆ, ಬೇರೆ ಎಂತ ಹೇಳೋದಿಲ್ಲ. ಅವರವರ ಅನುಭವವೇ ಅವರವರಿಗೆ ಶ್ರೇಷ್ಠವಾದ ವಿಚಾರ, ಅವರವರ ಭಕ್ತಿಯೇ ಅವರವರ ನಂಬಿಕೆ, ಅವರವರ ಶರಣಾಗತಿ, ಅವರವರ ಅಂತರಾತ್ಮ ಅವರವರ ಅಂತರಾತ್ಮದ ಗುರುವಿನ ಸ್ಥಿತಿಯನ್ನು ಖಂಡಿತವಾಗಿ ಹೇಳಿಕೊಡ್ತದೆ. ನಿಮ್ಮ ನಿಮ್ಮ ಶರಣಾಗತಿ, ನಿಮ್ಮ ಪ್ರೀತಿ, ನಿಮ್ಮ ನಂಬಿಕೆ, ಹ್ಞೂ ನಿಮ್ಮ ನಿಮ್ಮ ಅಂತರಾತ್ಮದ ಗುರುವಿನ ನಿಜ ಸ್ಥಿತಿಯನ್ನು ಖಂಡಿತವಾಗಿ ಅದು ನಿಮಗೆ ಹೇಳಿಕೊಡ್ತಾನೆ ಇರ್ತದೆ. ನಿಮಗೆ ಅರ್ಥ ಆಗ್ತದೆ ಅದು. ನಿಮಗೆ ಅರ್ಥ ಆದ ವಿಚಾರ ನಿಮ್ಮ ಹತ್ತಿರ ಇದ್ದವನಿಗೆ ಅರ್ಥ ಆಗಬೇಕಾಗಿಲ್ಲ. ನಿಮಗೆ ಅರ್ಥ ಆದ ವಿಚಾರ ನಿಮ್ಮ ಹೆಂಡತಿಗೆ ಅರ್ಥ ಆಗಬೇಕಾಗಿಲ್ಲ. ನಿಮಗೆ ಅರ್ಥ ಆದ ವಿಚಾರ ನಿಮ್ಮ ಮಕ್ಕಳಿಗೆ ಅರ್ಥ ಆಗಬೇಕಾಗಿಲ್ಲ. ಅದು ನಿಮಗೆ ಮಾತ್ರ ಅರ್ಥ ಆಗೋದು. ಅದೇ ಸತ್ಯ. ಗೊತ್ತಾಯ್ತಾ? ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.